ಅಥಣಿಯಲ್ಲಿ ಮಕ್ಕಳ ಕಲಾ ಹಬ್ಬ, ಪುಟ್ಟ ಪ್ರತಿಭೆಗಳ ಮಿಂಚು. ಭರವಸೆ ಬೆಳಕು ಫೌಂಡೇಶನ್ ಅಥಣಿ ವತಿಯಿಂದ ಮಕ್ಕಳ ದಿನಾಚರಣೆ ಅಂಗವಾಗಿ ಫ್ಯಾನ್ಸಿ ಡ್ರೆಸ್ ಮತ್ತು ಚಿತ್ರಕಲೆ ಸ್ಪರ್ಧೆ ಭವ್ಯವಾಗಿ ನಡೆಯಿತು. ವಿದ್ಯಾವರ್ಧಕ ಶಾಲೆಯ ಪುಟ್ಟ ಮಕ್ಕಳು ಉತ್ಸಾಹಭರಿತವಾಗಿ ಪಾಲ್ಗೊಂಡು ತಮ್ಮ ವೈವಿಧ್ಯಮಯ ವೇಷಭೂಷಣಗಳಿಂದ ಎಲ್ಲರ ಗಮನ ಸೆಳೆದರು. ಕೆಲವರು ದೇಶಭಕ್ತ ನಾಯಕರಾಗಿ, ಕೆಲವರು ವೈದ್ಯ, ಸೈನಿಕ, ಶಿಕ್ಷಕ, ರೈತ, ಪೌರಾಣಿಕ ಪಾತ್ರಗಳಲ್ಲಿ ಕಾಣಿಸಿಕೊಂಡು ಕಾರ್ಯಕ್ರಮಕ್ಕೆ ಮೆರುಗು ತಂದರು. ಚಿತ್ರಕಲೆ ಸ್ಪರ್ಧೆಯಲ್ಲಿ ಮಕ್ಕಳು ತಮ್ಮ ಕಲ್ಪನೆ ಹಾಗೂ ಬಣ್ಣಗಳ ಲೋಕವನ್ನು ಜೀವಂತಗೊಳಿಸಿ ಪ್ರಕೃತಿ ಸಂರಕ್ಷಣೆ, ಸ್ವಚ್ಛ ಭಾರತ ಮತ್ತು ಸಾಂಸ್ಕೃತಿಕ ವಿಷಯಾಧಾರಿತ ಚಿತ್ರಗಳನ್ನು ಬಿಡಿಸಿದರು. ವಿಜೇತರಿಗೆ ಪ್ರಶಸ್ತಿ ಹಾಗೂ ಪ್ರಮಾಣ ಪತ್ರಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷೆಯಾಗಿ ಮಾತನಾಡಿದ ಶ್ರೀಮತಿ ರೂಪಾ ಕಾಂಬ್ಳೆ ಅವರು, ಮಕ್ಕಳಿಗೆ ಮೊಬೈಲ್ಗಿಂತ ಸಂಸ್ಕಾರ ಮತ್ತು ಶಿಸ್ತಿನ ಜೀವನಶೈಲಿ ಮುಖ್ಯ. ಪೋಷಕರು ಸಕಾರಾತ್ಮಕ ವಾತಾವರಣ ಒದಗಿಸಿಕೊಳ್ಳಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಸುರೇಶ್ ಚಿಕ್ಕಟ್ಟಿ, ಶ್ರೀಮತಿ ಜಯಶ್ರೀ ಭರತ್ ಕಾಂಬ್ಳೆ, ಸವಿತಾ ಕಾಂಬ್ಳೆ, ರಾಜಶ್ರೀ ಮಗರ್, ಮಿತೇಶ್ ಪಟ್ಟಣ್, ಕಾದಂಬರಿ ಅಕ್ಕುಳ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಶಿಕ್ಷಕರು, ಪೋಷಕರು ಹಾಗೂ ವಿದ್ಯಾರ್ಥಿಗಳು ಸಹಕಾರದಿಂದ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಮಕ್ಕಳು ಸಂತೋಷದ ನಗು ಮತ್ತು ಅವರ ಸೃಜನಶೀಲತೆ ಭರವಸೆ ಬೆಳಕು ಫೌಂಡೇಶನ್ನ ಉದ್ದೇಶವನ್ನು ಬೆಳಗಿಸಿದವು. ಆಯೋಜಕರು ಮುಂದಿನ ದಿನಗಳಲ್ಲಿ ಇಂಥ ಸಾಂಸ್ಕೃತಿಕ ಹಾಗೂ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಸಂಕಲ್ಪ ವ್ಯಕ್ತಪಡಿಸಿದರು. ವರದಿ ವಿಠ್ಠಲ್ ಖೋಕಾಟೆ, Nakshatra News, Athani.
ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಂತ ಗಣ್ಯರಿಗೆ ಮತ್ತು ವೇದಿಕೆ ಮೇಲೆ ಇರುವಂತ ಎಲ್ಲ ಅತಿಥಿ ಮಹೋದಯರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಪಾಲಕರ ಜೊತೆಗೆ ಮುದ್ದು ಮಕ್ಕಳು ಪಾಲ್ಗೊಂಡಿದ್ದು ತುಂಬಾ ಖುಷಿಯಾಗಿದೆ ನನಗೆ. ಯಾಕಂತಂದ್ರೆ ಮಕ್ಕಳಿಗೋಸ್ಕರ ಏನಾದ್ರು ಮಾಡೋಣ, ದೊಡ್ಡವ್ರಿಗೋಸ್ಕರ ಏನಾದ್ರು ಕಾಂಪಿಟೇಷನ್ ಇಡ್ತಾ ಇದ್ದೆ ನಾನು. ಭರವಸೆ ಬೆಳಕು ಫೌಂಡೇಶನ್ ನಡ್ಸ್ಕೊಂತ, ಸಂಸ್ಥೆ ನಡ್ಸ್ಕೊಂತ ನಾನು ಹೆಣ್ಮಕ್ಳಿಗೋಸ್ಕರ ಮಹಿಳಾ ಸಬಲೀಕರಣದಲ್ಲಿ ಕೆಲಸ ಮಾಡ್ಕೊಂತ ಹೆಣ್ಮಕ್ಳಿಗೋಸ್ಕರ ಕಾಂಪಿಟೇಷನ್ ಗಳೆಲ್ಲ ಇಟ್ಕೊಂತ ಬಂದಿದ್ದೀನಿ ಹಲವಾರು ವರ್ಷಗಳಿಂದ. ಮಕ್ಕಳಿಗೋಸ್ಕರ ಏನಾದ್ರೂ ಮಾಡೋಣ ಅಂತ ಹೇಳಿ ತಲೆಯಲ್ಲಿ ಬಂದು ಮಕ್ಕಳ ದಿನಾಚರಣೆ ಪ್ರಯುಕ್ತ ಮಕ್ಕಳಿಗೋಸ್ಕರ ಏನಾದ್ರೂ ಕಾಂಪಿಟೇಷನ್ ಆಯೋಜನೆ ಮಾಡಿ ಅವ್ರಿಗೆ ಪ್ರಶಸ್ತಿ ಕೊಟ್ಟು ಅವ್ರಿಗೆ ಹುರಿದುಂಬಿಸ್ಬೇಕು ಅಂತ ಹೇಳಿ ನನ್ನ ಆಸೆ ಆಗಿತ್ತು. ಅದಕ್ಕೋಸ್ಕರ ಎಲ್ಲಾ ಮಕ್ಕಳಿಗೆ ನಾನು ಎಲ್ಲಾ ಸ್ಕೂಲ್ಗಳಿಗೆ ಹೋಗಿ ಎಲ್ಲಾ ಟೀಚರ್ಸ್ ವೃಂದಕ್ಕೆ ಅವ್ರಿಗೆ ವಿನಂತಿ ಮಾಡ್ಕೊಂಡಿದ್ದೀನಿ, ನಿಮ್ಮ ಮಕ್ಕಳನ್ನ ಕಳಿಸಿ ನಾವು ನಮ್ಮ ಸಂಸ್ಥೆ ವತಿಯಿಂದ ನಾವು ಕಾರ್ಯಕ್ರಮ ಆಯೋಜನೆ ಮಾಡಿ ಅವ್ರಿಗೆ ಅವ್ರ ಕಲೆಯನ್ನು ಗುರುತಿಸಿ ಅವ್ರಿಗೆ ಸರ್ಟಿಫಿಕೇಟ್ ಕೊಟ್ಟು ಮತ್ತೆ ಅವ್ರ ಬಹುಮಾನ ವಿತರಣೆ ಕೊಟ್ಟರೆ ಅವ್ರಿಗೆ ಇನ್ನೂ ಹೆಚ್ಚಿನ ಆಸಕ್ತಿ ಹುಟ್ಟಬಹುದು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಾಗ ಎಲ್ಲಾ ಅಥಣಿ ತಾಲೂಕಾದ್ಯಂತ ಎಲ್ಲಾ ಸ್ಕೂಲ್ ವತಿಯಿಂದ ನಮಗೆ ಪ್ರೋತ್ಸಾಹ ಕೊಟ್ಟಿದ್ದೀರಾ. ಎಲ್ಲಾ ಗುರುವಂತಕ್ಕೆ ನನ್ನ ಶತಕೋಟಿ ನಮನಗಳನ್ನು ಸಲ್ಲಿಸ್ತೀನಿ. ಬಂದು ನೀವೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದೀರಾ, ತುಂಬಾ ಖುಷಿಕರ ಸಂಗತಿ.
ಆ, ಈಗ ಯಾರು ಫಸ್ಟು, ಯಾರು ಸೆಕೆಂಡು, ಯಾರು ಥರ್ಡು ಅನ್ನೋಕ್ಕಿಂತ ಎಲ್ಲರೂ ಭಾಗವಹಿಸಿದ್ದು ನಮ್ಗೆ ತುಂಬಾ ಖುಷಿ ತಂದಿದೆ. ನೀವು ಹೀಗೆ ಇದೇ ರೀತಿಯಿಂದ ಇಸ್- ಇದೇ ರೀತಿ ಉತ್ಸಾಹದಿಂದ ಎಲ್ಲಾ ರೀತಿಯಿಂದ ಮ್, ನಮ್ಗೆ ಪ್ರೋತ್ಸಾಹ ಕೊಡೋದಾಗ್ಲಿ, ನಮ್ ಜೊತೆ ಇರುವುದಾಗ್ಲಿ ಇರೋದ್ರಿಂದ ತುಂಬಾ ಖುಷಿ ಆಗಿದೆ. ಎಲ್ಲರಿಗೂ ಒಂದು ವಿನಂತಿ ಮಾಡ್ತೀನಿ, ದಯವಿಟ್ಟು ಏನಾದ್ರೂ ತಪ್ಪತಡೆ ಆಗಿದ್ರೂ ಎಲ್ಲರೂ ಸಹಕರಿಸ್ರಿ ಅಂತ ಹೇಳಿ ವಿನಂತಿ ಮಾಡ್ಕೋತೀನಿ. ನನಗೆ ಇನ್ನೂ ಅಂದ್ರೆ ಏನಂತ ಹೇಳ್ಬೇಕಂದ್ರೆ ನಂಗೆ ಭಾಷಣ ಬರಂಗಿಲ್ರಿ. ನಾ ಕೆಲಸ ಬಿಟ್ರೆ ಕೆಲಸ ಮಾಡ್ತೀನಿ, ಭಾಷಣ ಮಾತ್ರ ಬರಂಗಿಲ್ರಿ. ನಾ ಏನ್ ಮಾತಾಡ್ತೀನಿ ಇಷ್ಟೇ ರೀ. ಅದಕ್ಕೆ ಎಲ್ಲರೂ ಒಂಚೂರು ನಂಗೆ ಸಹಕರಿಸ್ರಿ ಅಂತ ಹೇಳಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಕೊಡ್ತಕ್ಕಂಥ ಕಾರ್ಯಕ್ರಮಗಳನ್ನ, ಸ್ಪರ್ಧಾತ್ಮಕ ಕಾರ್ಯಕ್ರಮಗಳನ್ನ ನೋಡಿದ್ದೀವಿ. ಆದ್ರೆ ಬಹಳಷ್ಟು ಸಂಘ ಸಂಸ್ಥೆಗಳು ಏನ್ ಮಾಡ್ತಾರಪ್ಪ ಅಂತಂದ್ರೆ, ಇಂಥ ಒಂದು ಕಾರ್ಯಕ್ರಮಕ್ಕೆ ನೋಂದಣಿ ಫೀಸ್ ಇಟ್ಟಿರ್ತಾವ. ಯಾವುದೋ ಒಂದು ಕಾರ್ಯಕ್ರಮ, ಇವಾಗ ಚಿತ್ರಕಲೆ ಕಾಂಪಿಟೇಷನ್ ಇರ್ಬೋದು, ಯಾವುದೋ ಒಂದು ಕಾಂಪಿಟೇಷನ್ ಇಟ್ಟರು ಸಹಿತ ಅವಾಗ ಎಂಟ್ರೆನ್ಸ್.
ಇಂದು ಅಥಣಿ ನಗರದಲ್ಲಿ ವಿದ್ಯಾವರ್ಧಕ ಸಂಸ್ಥೆಯಲ್ಲಿ ಭರವಸೆ ಬೆಳಕು ಫೌಂಡೇಶನ್ ವತಿಯಿಂದ ಮಕ್ಕಳ ದಿನಾಚರಣೆ ಪ್ರಯುಕ್ತ ಫ್ಯಾನ್ಸಿ ಡ್ರೆಸ್ ಹಾಗೂ ಚಿತ್ರಕಲಾ ಸ್ಪರ್ಧೆಯನ್ನು ಭರವಸೆ ಬೆಳಕು ಫೌಂಡೇಶನ್ ವತಿಯಿಂದ ಹಮ್ಮಿಕೊಂಡಿದ್ದಾರೆ. ಅವರಿಗೆ ಮೊಟ್ಟ ಮೊದಲು ಎಲ್ಲರ ಚಪ್ಪಾಳೆ ಮುಖಾಂತರ ಅವರಿಗೆ ಪ್ರೋತ್ಸಾಹಿಸಬೇಕು ಹಾಗೂ ನನ್ನ ವತಿಯಿಂದ ಅವರಿಗೂ ಧನ್ಯವಾದಗಳು ಹೇಳುತ್ತೇನೆ. ವಿದ್ಯಾರ್ಥಿಗಳಿಗಾಗಿ, ವಿದ್ಯಾರ್ಥಿಗಳು ನಮ್ಮ ದೇಶದ ಮುಂದಿನ ಪ್ರಜೆಗಳು. ಅವರಿಗಾಗಿ ಅವರು ಮಾಡುವ ವಿದ್ಯಾರ್ಥಿಗಳಿಗೆ ವಿದ್ಯೆ ಕೊಡುವ ಎಲ್ಲ ಆ, ನಮ್ಮ ಶಿಕ್ಷಕರು ಅವ್ರನ್ನ ಒಳ್ಳೆಯ ರೀತಿಯಿಂದ ಬೆಳೆಸಿ ಅವರಿಗೆ ಶಿಕ್ಷಣ ನೀಡಿದರೆ ಮುಂದಿನ ದಿನಮಾನದಲ್ಲಿ ಅವರು ಒಳ್ಳೆಯ ಪ್ರಜೆಗಳಾಗಿ ಬೆಳೆದು ನಮ್ಮ ದೇಶಕ್ಕೆ ಒಂದು ಕೀರ್ತಿ ತರುತ್ತಾರೆ. ವಿದ್ಯಾರ್ಥಿ ಯುವಕರಲ್ಲಿ ಹೇಳುವುದು ಒಂದೇ, ಚೆನ್ನಾಗಿ ಕಲಿಯಿರಿ. ಶಿಕ್ಷಣ, ಸಂಘಟನೆ, ಹೋರಾಟ. ನೀವು ಶಿಕ್ಷಣ ಕಲ್ತ್ರೆ ಅಂದ್ರೆ ನಿಮ್ಮ ಜೀವನದಲ್ಲಿ ಏನ್ ಬೇಕಾದ್ರೂ ಸಾಧನೆ ಮಾಡಬಹುದು. ಶಿಕ್ಷಣ ಇಲ್ಲದೆ ಏನು ಮಾಡಕ್ಕಾಗಲ್ಲ. ಅವರ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ಒಳ್ಳೆಯ ರೀತಿಯಿಂದ ಶಿಕ್ಷಣ ಕೊಡ್ಬೇಕಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವರನ್ನು ಸಹಿತ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರು ಗೌರವಿಸಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.